ಎಸ್ ಕೆ ನ್ಯೂಸ್ ಮುಳಬಾಗಿಲು ಡಿಜಿಟಲ್ ವಾಹಿನಿಗೆ ಸ್ವಾಗತ ಎಲ್ರಿಗೂ ನಮಸ್ಕಾರ ಇಪ್ಪತ್ತೈದು ದಿನ ಇಪ್ಪತ್ತಾರನೇ ಸಾಲಿನ ಪದವಿ ಮೂರು ಕಾಲೇಜಿನ ವಿದ್ಯಾರ್ಥಿಗಳ ತಾಲೂಕು ಮಟ್ಟದ ಕ್ರೀಡಾಕೂಟವನ್ನು ಉದ್ಘಾಟನೆಗೆ ನನಗೆ ಆಹ್ವಾನಿಸಿ ಉದ್ಘಾಟಕರಾಗಿ ಆಹ್ವಾನ ನೀಡತಕ್ಕಂಥ ಎಲ್ಲ ನನ್ನ ತಾಲ್ಲೂಕು ಮಟ್ಟದ ಕಾಲೇಜಿನ ಪ್ರಾಂಶುಪಾಲರಿಗೆ ಮತ್ತು ಪ್ರಾಧ್ಯಾಪಕರಿಗೆ ನಮಸ್ಕರಿಸುತ್ತ ವೇದಿಕೆ ಮೇಲೆ ನನ್ನ ಜೊತೆ ಸಿ ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾಗಿರ್ತಕ್ಕಂಥ ಶ್ರೀ ಲಕ್ಷ್ಮಡಿ ಸರ್ ಅವರಿಗೆ ಹಾಗೂ ರೋಟರಿ ಕ್ಲಬ್ನ ಅಧ್ಯಕ್ಷರಾಗಿರ್ತಕ್ಕಂಥ ಎನ್ ಆರ್ ಅವರಿಗೆ ಹಾಗೂ ನಗರಸಭಾ ಸದಸ್ಯರಾಗಿರ್ತಕ್ಕಂಥ ಕೌತ ನಮ್ಮ ಸೋಮಣ್ಣವರವ್ರಿಗೆ ನಮ್ಮ ಅವರಿಗೆ ಹಾಗೂ ವೇದಿಕೆ ಮೇಲೆ ಹಸಿರಾಗಿರ್ತಕ್ಕಂಥ ಎಲ್ಲ ನನ್ನ ಪ್ರಮುಖ ನಾಯಕರಿಗೂ ಮತ್ತು ಮಾಧ್ಯಮ ಮಿತ್ರರಿಗೂ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿಯರಿಗೆ ಒಂದು ಈ ದಿನ ತುಂಬ ಸಂತೋಷವಾಗ್ತಾ ಇದೆ ಯಾಕೆಂತಂದ್ರೆ ಕಳೆದ ಬಾರಿ ಇದೇ ಕಾರ್ಯಕ್ರಮದ ಉದ್ಘಾಟನೆಯಲ್ಲಿ ಏನು ಮಕ್ಕಳು ನಂಗೆ ಪಾಠ ಕಲಿಸಿದಿರಿ ನಾನು ಬಂದು ವೇದಿಕೆಯ ಮೇಲೆ ಇದ್ದರೂ ಕೂಡ ನಿಮ್ಮಷ್ಟು ನೀವು ಆಟ ಆಡ್ಕೊಂಡು ಕೂಗಾಡ್ಕೊಂಡು ಕುತ್ತಾಡ್ಕೊಂಡು ಏನು ನಮ್ಮ ಸಂಸ್ಕೃತಿನ ಎತ್ತು ತೋರಿಸಿದ್ದೀರಿ ಆ ಕಾರ್ಯಕ್ರಮಕ್ಕೆ ಬಂದಾಗ ತುಂಬ ನೋವಾಯಿತು ಇವತ್ತಿನ ಬೆಳಗ್ಗೆ ಮಕ್ಕಳೇ ಮುಂದಿನ ಪ್ರಜೆಗಳು ಇವತ್ತು ನಮ್ಮ ಸಂಸ್ಕೃತಿಯನ್ನು ನಮ್ಮ ವ್ಯಕ್ತಿತ್ವದ ತೋರಿಸುತ್ತೆ ಅನ್ನೋ ಕಾರಣಕೋಶವಾಗಿ ನಾನು ಅವತ್ತು ತುಂಬ ಆವೇಶ ಭರ್ತನಾಗಿ ಮಾತಾಡಿದೆ ಆದರೆ ಇವತ್ತಿನ ಶಿಸ್ತು ಮುಳುಭಾಗದ ಸಂಸ್ಕೃತಿ ಎತ್ತಿ ನಮ್ಗೆ ತೋರಿಸ್ತಾ ಇದೆ ಅಷ್ಟು ಚಂದ ಕೂತಿದ್ರು ನೀವೆಲ್ಲ ಇಲ್ಲ ಖಂಡಿತವಾದ್ಲು ನಿಮ್ಗೆ ಗೊತ್ತಿರ್ಲಿ ಕಳೆದ ಬಂದು ಎಪ್ಪತ್ತೆಂಬತ್ತು ವರ್ಷಗಳ ಹಿಂದೆ ಯಾರಾದ್ರೂ ಹೆಣ್ಣು ನೋಡಕ್ ಮನೆಗೆ ಹೋದಾಗ ಆ ಮನೆ ನೋಡ್ತಾ ಇಲ್ವಂತೆ ಆ ಹೆಣ್ಮಗಳು ಸಂಸ್ಕೃತಿ ನೋಡ್ತಿದ್ರಂತೆ ಹೆಣ್ಮಗಳು ಹೆಂಗ್ ಪಾಸ್ ಮಾಡ್ತಿದ್ರ ಅಂತಂದ್ರೆ ಹೆಣ್ಮಗಳು ಒಂದು ಪರ್ಕೆ ಕಟ್ಟಿ ಹಾಕ್ತಿದಿರಂತೆ ಆ ಪರ್ಕೆ ಕಡ್ಡಿ ಎತ್ತಿ ಪರ್ಕೆ ನಮ್ಗೆ ಸುಚ್ಚಿದ್ರೆ ಅವಳು ಪಾಸ್ ಆದಂಗೆ ಅಂತಂದ್ರೆ ಇವಳು ಸಂಸ್ಕೃತಿ ಇದ್ದಾಳೆ ಅಂತ ಲೆಕ್ಕ ಅಂತ ಸೊ ಆ ಮಟ್ಟದಲ್ಲಿ ನಮ್ ತಾಲೂಕಿಗೆ ಯಾರಾದ್ರೂ ಬಂದಾಗ ನಮ್ಮ ತಾಲೂಕು ಬಂದಾಗ ಎಷ್ಟು ಚೆನ್ನಾಗಿದೆಪ್ಪ ತಾಲೂಕು ಅನ್ನೋದು ನಮ್ಮ ಮಕ್ಕಳು ನೋಡಿ ಬಹುಶಃ ಇವತ್ತು ನನಗೆ ತುಂಬಾ ಸಂತೋಷವಾಗ್ತಾ ಇದೆ ಎಲ್ಲ ಹೆಣ್ಮಕ್ಳು ಗಂಡು ಮಕ್ಕಳು ಕೂಡ ತುಂಬಾ ಅದ್ದೂರ ಕೂತಿದಿರಿ ಬೇರೆ ಪ್ಲೇಬೋರ್ಡ್ಗಳು ಎತ್ತಿಗೆ ಎತ್ಕೊಂಡು ನಮ್ದು ಈ ಕಾಲೇಜು ಎತ್ತಿ ಕೂತಿದಿರಿ ಇದು ನಿಮ್ಮ ಕ ನಿಮ್ಮ ನಮ್ಮ ಕಾಲೇಜಿಗೆ ಮತ್ತು ನಮ್ಮ ತಾಲೂಕಿಗೆ ನಮ್ಮ ಮನೆಗೆ ತೋರಿಸ್ತಕ್ಕಂಥ ಒಂದು ವ್ಯಕ್ತಿತ್ವ ಅಂತ ಇವತ್ತು ಹೇಳ್ತಾ ಇದೆ ಇವತ್ತು ಏನು ತಾಲೂಕು ಮಟ್ಟದ ಒಂದು ತಾವೆಲ್ಲ ಗೆದ್ದು ಇಲ್ಲಿ ಗೆದ್ದಿರ್ತಕ್ಕಂಥ ಜಿಲ್ಲಾ ಮಟ್ಟಕ್ಕೆ ಹೋಗಿ ಜಿಲ್ಲಾ ಮಟ್ಟದಿಂದ ಸ್ಟೇಟ್ ಮಟ್ಟಕ್ಕೆ ಹೋಗಿ ದೊಡ್ಡ ಮಟ್ಟಕ್ಕೆ ನಮ್ಮ ತಾಲೂಕು ಹೆಸರು ಬರಲಿ ಅಂತ ನಾನು ಕೇಳ್ಕೊಂತ ಇವತ್ತು ಸೋತಿರ್ತಕ್ಕಂಥ ನೆಕ್ಸ್ಟ್ ಏನು ಭಾಗವಹಿಸ ನಾವು ಸೋಲ್ತೀವಿ ಸೋಲು ಅನ್ನೋದು ನಮಗೆ ಕಾಮನ್ ನಮಗೆಲ್ಲ ಗೊತ್ತಿದೆ ಟೂ ತೌಸಂಡ್ ನಾನು ಎಲ್ಲ ಎಲೆಕ್ಷನ್ ನಿಂತಾಗ ಏಯ್ಟೀನ್ ಸೋತೆ ನಾನು ಆ ಸೋತೆ ಅಂದ್ಬಿಟ್ಟು ನಾನು ಮನೇಲಿ ಕೂತಿಲ್ಲ ನೆಕ್ಸ್ಟ್ ಗೆಲ್ಲೋವರೆಗೂ ಬಿಟ್ಟಿಲ್ಲ ಹಾಗೆ ಯಾರೇ ಸೋಲಿ ಜೀವನದಲ್ಲಿ ಅದು ಪಾಠ ಅಂತ ನಾವು ತಿಳ್ಕೊಂಡು ಮುಂದೆ ಏನೋ ಅಂತ ತಿಳ್ಕೊಂಡು ದೊಡ್ಡ ಮಟ್ಟಕ್ಕೆ ಹೋಗೋದೇ ನಾವು ವ್ಯಕ್ತಿತ್ವ ಅಂತ ಹೇಳ್ತಾ ಇವತ್ತೇನು ಇವತ್ತು ಪ್ರಿಯ ಮಟ್ಟಕ್ಕೆ ನನ್ನ ಹತ್ರ ಬಂದು ಕೇಳಿದಾಗ ಇವತ್ತು ನೀವು ಉದ್ಘಾಟನೆಗೆ ಬರ್ಬೇಕು ಸರ್ ಅಂದಾಗ ಮಕ್ಕಳು ಮಧ್ಯಾಹ್ನ ಏನು ಊಟ ಮಾಡ್ತಾರೆ ಅಂತ ಕೇಳಿದ್ರು ಇಲ್ಲ ಸರ್ ಮಧ್ಯಾಹ್ನ ಊಟದ ಏನು ವ್ಯವಸ್ಥೆ ಮಾಡಿಲ್ಲ ಅಂತ ಹೇಳಿ ಸೊ ನನ್ನ ಕಡೆಯಿಂದ ತಾಲೂಕಿನ ಎಲ್ಲ ಮಕ್ಕಳು ಕೂಡ ಆರ್ನೂರು ಜನ ಮಕ್ಕಳಿಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆ ಮಾಡಿ ಯಾವುದೇ ಕಾರಣಕ್ಕೂ ಮಕ್ಕಳು ಹಸಿಬಾರ್ದು ಮಕ್ಕಳಿಗೆ ಪೆಂಡಾಲ ವ್ಯವಸ್ಥೆ ಮಾಡಿದ್ದು ಬೇಕಂದ್ರೆ ನನ್ನ ಧ್ಯೇಯ ನನ್ನ ಮುಖ್ಯ ಉದ್ದೇಶ ಈ ಒಂದು ಮುಳಬಾಗಲ ತಾಲೂಕಿನ ಶೈಕ್ಷಣಿಕ ಕ್ಷೇತ್ರಕ್ಕೆ ಮಾತ್ರ ನಾನು ತುಂಬ ಕೊಡ್ತೀನಿ ಎಲ್ಲಾ ಕ್ಷೇತ್ರ ಕೂಡ ಓದ್ಕೊಡ್ತೇವೆ ವಿಶೇಷವಾಗಿ ಕೂಡ ಈ ಮಕ್ಕಳಿಗೆ ನಾವು ಯಾಕಂದ್ರೆ ಇವತ್ತು ನನಗೆ ಸಿಗಬೇಕು ವ್ಯವಸ್ಥೆ ಉದ್ದೇಶ ಸೊ ಅದರಿಂದ ನಾನು ಸೆಷನ್ ಅಲ್ಲಿ ಮಕ್ಕಳು ನಾನು ಜಾಸ್ತಿ ಕಿತ್ತಾಡ್ತಾ ಇದ್ದೀನಿ ಇವತ್ತು ಡಿಗ್ರಿ ಕಾಲೇಜ್ ಇರ್ಬೋದು ಬಿ ಯು ಕಾಲೇಜ್ ಇರ್ಬೋದು ಎಲ್ಲ ಮಟ್ಟಕ್ಕೆ ಒಳ್ಳೆ ಒಂದು ಮಟ್ಟಕ್ಕೆ ಬಂದು ಇವತ್ತು ಮುಳಭಾಗ ತಾಲೂಕಿನ ಒಂದು ದೊಡ್ಡ ಮಟ್ಟಕ್ಕೆ ಯಾವ್ದೋ ಒಂದು ಅಧಿಕಾರಿಗಳಿಗೆ ಹೋದಾಗ ಒಂದು ಐ ಎ ಎಸ್ ಐ ಎಸ್ ಐ ಪಿ ಎಸ್ ಆಗಿ ಮತ್ತೆ ವಾಪಸ್ ಬಂದಾಗ ಈ ತಾಲೂಕಿಗೆ ಕೊಡ್ತಕ್ಕಂಥ ದೊಡ್ಡ ಗೌರವ ಅಂತ ಹೇಳ್ತಾ ಇವತ್ತು ಎಲ್ಲಾ ಮಕ್ಕಳು ಕೂಡ ಈಗಾಗಲೇ ಲೇಟ್ ಆಗಿದೆ ಇಡಿಯನ್ನ ದೊಡ್ಡ ಮಟ್ಟಿಗೆ ತಗೊಂಡೋಗಿ ಉತ್ಸಾಹಕಾರರಾಗಿ ಒಳ್ಳೆ ಕ್ರೀಡೆಯನ್ನಾಡಿ ನಾನು ಯಾವತ್ತು ಒಂದು ಮಾತಾ ಕೇಳ್ತಾ ಇದೀನಿ ಇದು ಹೋಗ್ತಾ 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 ಏನಾಗ್ತದೆ ಕ್ರೀಡೆಯನ್ನು ನಡೆಸ್ ಹೋಗ್ತಾ ಇದೆ ಇವತ್ತು ಹಳೆ ಕಾಲದಲ್ಲಿ ಕಬಡ್ಡಿ ಇರ್ಬೋದು ಖೋ ಖೋ ಇರ್ಬೋದು ಎಲ್ಲ ಹೋಗ್ತಾ ಇದೆ ವಾಲಿಬಾಲ್ ಎಲ್ಲ ಹೋಗ್ತಾ ಇದೆ ಪ್ರತಿನಿತ್ಯ ಕೂಡ ಒಬ್ಬ ಮನುಷ್ಯ ಚೆನ್ನಾಗಿರ್ಬೇಕಾದ್ರೆ ಸಾಹಕಾರ ದುಡ್ಡಿದ್ದ ಸಾವುಕಾರ ಆಗಲ್ಲ ಪ್ರತಿನಿತ್ಯ ಒಂದು ದಿವಸ ಯಾರು ತನ್ನ ಕ್ರೀಡಾದಲ್ಲಿ ಒಂದು ನಾವು ತೊಡಸ್ಕೊಂತೀವಿ ವ್ಯಾಯಾಮದಲ್ಲಿ ತೋರಿಸ್ಕೊಂತೀವಿ ಭವಿಷ್ಯ ಅವನಿಗೆ ದೊಡ್ಡ ಒಂದು ಸಾಹಕಾರ ಪದ ಸಿಗುತ್ತೆ ಅದು ಏನಂತಂದ್ರೆ ಆರೋಗ್ಯ ಆರೋಗ್ಯ ಇವತ್ತು ಎಲ್ಲಾ ಕಡೆ ಹುಡುಕ ಆರೋಗ್ಯ ಸಿಗ್ತಾ ಎಲ್ಲಾ ಕಡೆ ಆರೋಗ್ಯ ಹೋಗ್ತಾ ಇದೆ ಸೊ ಅದಂದ್ರೆ ದೈನಂದಿನ ಚಟುವಟಿಕೆದಲ್ಲಿ ಯಾರು ಒಂದು ಗಂಟೆ ಕಾಲ ತನ್ನ ವೈಯಕ್ತಿಕವಾಗಿ ಕೆಲಸ ಕೊಡ್ತಾರೆ ಅವ್ರು ದಯವಿಟ್ಟು ಮುಂದಿನ ದಿವ್ಸ ದೊಡ್ಡ ಮಟ್ಟಕ್ಕೆ ಹೋಗ್ತಾರೆ ಅಂತ ಹೇಳ್ತಾ ಇವತ್ತು ನಾವೆಲ್ಲ ಕೂಡ ನಾವೆಲ್ಲ ಕೂಡ ನಾವೆಲ್ಲ ಹಳ್ಳಿಗಾಡಿನ ಪ್ರದೇಶದವರು ಹಳ್ಳಿಗಾಡ ಪ್ರದೇಶದವರು ದಯವಿಟ್ಟು ನಮ್ಮ ಒಂದು ವಾಸ್ತವ್ಯನ ನಮ್ಮ ವಾಸ್ತಿಕ ಸ್ಥಿತಿಯನ್ನ ನಮ್ಮ ಸಂಪ್ರದಾಯವನ್ನ ಯಾವತ್ತು ನಾವು ಬಿಡಬಾರದು ಕ್ರೀಡೆಗಳಲ್ಲಿ ಭಾಗವಹಿಸಬೇಕು ಕ್ರೀಡೆಗಳಲ್ಲಿ ಅಂತ ಹೇಳ್ತಾ ಮುಂದಿನ ದಿವಸದಲ್ಲಿ ದೊಡ್ಡ ಮಟ್ಟಕ್ಕೆ ಈ ಕಾರ್ಯಕ್ರಮ ಮಾಡದ ಅಂತ ಹೇಳ್ತಾ ನನ್ನ ಅಮಿತಿಯು ನಾಲ್ವೇ ನಾನು ನಿಮ್ಮ ಜೊತೆ ಇಡ್ತೀನಿ ಅಂತ ಹೇಳ್ತಾ ದಯವಿಟ್ಟು ನಿಮ್ಮ ನಿಮ್ಮ ಒಂದು ಸಿ ಫಸ್ಟ್ ಪಿ ಯು ಯು ಸಿ ಟರ್ನಿಂಗ್ ಪಾಯಿಂಟ್ ಇವರ್ ಲೈಫ್ ಇವತ್ತು ನಿಮ್ಮ ಟರ್ನಿಂಗ್ ಪಾಯಿಂಟ್ ಇದೆ ದಯವಿಟ್ಟು ಹೆಚ್ಚಿನ ಹೊತ್ತು ಕೂಡ ಕ್ರೀಡೆಗೆ ಎಷ್ಟು ಒತ್ತು ಕೊಡುತ್ತೆ ಅದಕ್ಕೆ ಹತ್ತಪಷ್ಟು ಒತ್ತು ಕೊಡೋದು ನಿಮ್ಮ ವಿದ್ಯಾರ್ಥಿಗೆ ಅದನ್ನು ನಿಮ್ಮ ಶೈಕ್ಷಣಿಕ ಒತ್ತು ಕೊಟ್ಟು ದೊಡ್ಡ ಮಟ್ಟಕ್ಕೆ ಹೆಸರು ಬರಲಿ ದೊಡ್ಡ ಮಟ್ಟಕ್ಕೆ ರಿಸರ್ವ್ ಬರಲಿ ಅಂತ ಕೇಳ್ಕೊಂತ ಎಲ್ಲ ಹೆಣ್ಮಕ್ಳಿಗೂ ಮಕ್ಕಳಿಗೂ ನನ್ನ ಕಡೆದ ಶುಭಾಶಯ ಕೆಲಸ ನಾನು ಮಾತು ಮುಗಿಸ್ಕೊಳ್ತಾ ಇದ್ದೀನಿ ಎಲ್ಲರಿಗೂ ಒಳ್ಳೆದಾಗಲಿ